ಮೊದಲ ತುಡುಗು ಪ್ರೀತಿ ವಿಶ್ವಾಸದಿಂದ ತುಡುಗು ಮಾಡ್ತೀವಿ.
ಹೆಸರ ತುಡುಗ್ರ, ಪ್ರೀತಿ ವಿಶ್ವಾಸ ಹೆಂಗ್ ತುಡುಗ್ ಮಾಡೋದ್ರ?
ನಿಮ್ಗ ತುಡುಗು ಮಾಡೋದ ನಾ ತೋರಿಸ್ತೀನಿ ಬರ್ರಿ. ಏ ನಿನ್ರ ನಿನ್ರ
ಏನಾತು?
ನಾವ್ ಏನ ತುಡುಗು ಮಾಡ್ರು ಪ್ರೀತಿ ವಿಶ್ವಾಸದಿಂದ ತುಡುಗು ಮಾಡ್ತೀವಿ. ನಿನ್ನ ಬ್ಯಾಗ್ನ್ಯಾಗ ಏನೇನೈತಿ ಎಲ್ಲ ತೆಗಿ.
ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀವೋ?
ಹಂಗಂದ್ರ ಸಾಯಾಕ ರೆಡಿ ಆಗ್ಬಿಡ್ರಿ.
ಅಣ್ಣ ಅಣ್ಣ ಏನ್ ಮಾಡ್ಬಿಡಪ್ಪ ಅಣ್ಣ, ಬಿಡು ಪ್ಲೀಸ್ ಅಣ್ಣ, ಕಣ್ ತೆಳಗಿಡ್ಸೋಣ.
ಹಂಗಾದ್ರೆ ಬ್ಯಾಗ್ ಕೊಡು ಅವ್ನ ಕೈಯಾಗ ಇಸ್ಕೋಬೇಕು. ಏ ಬಾಯ್ ಚಸ್ಮಾ ಗೀಚ್ ಐತ್ಲ ಹೋಗ
One eternity later.
ಬರ್ರಿ.
Eventually.
ಏ ರೆಡ್ಡಿ ಬಾಯಿ ಬರತ್ತಾನ, ಸಾಲಕ ನಿಂದ್ರು ಎಲ್ಲಾರು.
ಅಂದ್ರೆ ಯಾರು?
ಬರ್ತಾನ.
ಕಿಲ್ಲ ಚಡ್ಡಿ, ನನ್ನ ಹೆಸರು ರೆಡ್ಡಿ, ಹುಡ್ರಿಗೆಲ್ಲ ಕೊಡ್ತಾನ ಬಡ್ಡಿ.
ಈಗ ಎರಡು ಲಕ್ಷ ಸಾಲ ಬೇಕಾಗಿತ್ತು ನನ್ಗೆ.
ಯಾವಾಗ ಕೊಡ್ತೀಲಿ?
ಎರಡು ತಿಂಗಳ ಮುಂದೆ.
ಚಡ್ಡಿ, ನನ್ನ ಹೆಸರು ರೆಡ್ಡಿ. ನೂರು ಎರಡು ಮಿನಿಟ್ ತೆಗೆದ್ ಕೊಡ್ಲೆ.
ಗುರು ಎನ್ಸ್ಕೋ ಸೀದಾ ಅದಾವಲ್ ಕರೆಕ್ಟ್.
ಆತು ರೀ, ನಮಸ್ಕಾರ.
ನಿನಗೇಟ್ ಬೇಕಲೇ?
ಐದ್ ಸಾವಿರ ರೂಪಾಯಿ ಬೇಕಣ್ಣ.
ಯಾವಾಗ ಕೊಡ್ತೀಲಿ?
ಕೊಡ್ತೀವಣ್ಣ, ಕೊಡ್ರಿ, ಕೊಡ್ತೀವಣ್ಣ,
ಅಲ್ಲ, ನನಗೇನು ಗೊತ್ತಿಲ್ಲ, ಯಾವಾಗ ಕೊಡ್ತಿ ಹೇಳು.
ಕೊಡ್ತೀವಣ್ಣ, ಕೊಡ್ರಿ ಅಣ್ಣ, ಕೊಡ್ತೀವಿ.
ರೊಕ್ಕ ತಗೊಂಡ್ ಏನ್ ಮಾಡ್ತಿಲಿ?
ಜವಾರಿ ಕೋಳಿ ರಾಗಿ ಮುದ್ದೆ ಅಣ್ಣ.
ರೊಕ್ಕ ಆದ್ಮೇಲೆ ಏನ್ ಮಾಡ್ತಿಪ್ಪ?
ಅಣ್ಣ ಮತ್ ನಿಮ್ ತೇಕ್ ಬರ್ತನು, ರೊಕ್ಕ ಇಸ್ಕೊತನು, ಮತ್ ಇವನ್ ಅಂಗಡಿಗೆ ಹೋಗುದು, ಎಗ್ ರೈಸ್ ತಿನ್ನೋದು. ತೆಗೀರಿ.
ಹಂಗಾರ ನಾವ ಬಡ್ರ ಹಾಕಿವು ಲೇ. ಅವ್ನ ಮುಖದ ಮೇಲೆ ಎರಡು ವಾತ್ ಕಾಸ್. ನಿನಗೇಟ್ ಬೇಕಲೇ?
ನನಗೆ ಮೂರ್ ಲಕ್ಷ ರೂಪಾಯಿ ಬೇಕಾಗ್ಯಾವ.
ಮೂರ್ ಲಕ್ಷ ಎದಕ್ ಬೇಕಲೇ?
ನನ್ನ ಹೆಂಡತಿನ I S ಮಾಡ್ಸೋದನು ಮೂರ್ ಲಕ್ಷ ಮೂರ್ ಲಕ್ಷ ರೂಪಾಯಿ ಬೇಕಾಗ್ಯಾವ.
ನಿನ್ನ ಹೆಂಡತಿನ ಉಳ್ಸೋದು ಅಟ್ಟ ಅಲ್ಲೋ, ನರೇಂದ್ರ ಮೋದಿ ಏನ್ ಯಾನ್ ಬೇಟಿ ಬಚಾವ್ ಬೇಟಿ ಪಡಾವ್.
ಇಲ್ಲ ಇಲ್ಲ ರೆಡಿ, ನಾನ್ ನನ್ನ ಹೆಂಡತಿನ ಓದಿಸ್ತೀನಿ.
ಏ, ಇವ್ನ ಮುಖದ ಮೇಲೆ ಮಾತು ಕಳಿಸ್ಲಿ. ಇವತ್ತು ಮುಗೀತು, ನಾಳೆ ಹಚ್ತಾನ ರೊಕ್ಕ.
ಆತ್ ಗೌಡ್ರ.
ರೆಡ್ಡಿ ಬಾಯಿ ರೆಡ್ಡಿ ಬಾಯಿ ನಿಂದ್ರ.
ನೀ ಹೇಳಿದ್ಲು ನಾಳೆ ಹೆಸ್ರತ್ ರೊಕ್ಕ.
ನಂಗೇನ್ ರೊಕ್ಕ ಬೇಡ, ನೀವೊಂದ್ ಪ್ರಶ್ನೆ ಕೇಳೋದೈತಿ. ನಿಮ್ಮ ಹತ್ತಿರ ರೊಕ್ಕ ಎಲ್ಲಿ ಬರ್ತಾವ, ನೀವು ಎಲ್ಲಿ ಕೆಲಸ ಮಾಡ್ತೀರಿ?
ನಾವು ತುಡುಗ್ರದೀವು, ಅದ್ನೇನ್ ಕೇಳ್ತೀರಿ? ನಾವು ಸಾಹುಕಾರ ಅದೀವು.
ನೀವು ತುಡುಗ್ರ?
ನಾವು ಶ್ರೀಮಂತರಿಂದ ತುಡುಗು ಮಾಡಿ ಬಡ್ರಿಗೆ ಹಚ್ಚುತ್ತೀವ. ನಾವು ಬಡ್ರು ಅಂತ ಪ್ರಾಣ.
ಅರೇ ವಾ, ನೀವು ಪುಣ್ಯದ ಕೆಲಸ ಮಾಡತ್ತೀರಿ, ನಿಮ್ಗೆ ಸ್ವರ್ಗ ಸಿಗ್ತೈತಿ.
ನಮ್ಗ್ ಸರಗುನು ಬೇಡ, ಏನು ಬೇಡ, ರೊಕ್ಕ ಬೇಕಲೇ ರೊಕ್ಕ. ಬರ್ರಿ ಅವ್ನು ಹೋಗುನು.
No, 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 no.